ನರಿಯಂದಡ ಗ್ರಾಮ ಪಂಚಾಯಿತಿಗೆ ಒಳಪಟ್ಟ ವಿರಾಜಪೇಟೆ ನಾಪೋಕ್ಲು ಸಂಪರ್ಕ ಕಲ್ಪಿಸುವ ರಾಜ್ಯ ಹೆದ್ದಾರಿಯ ಕಡಂಗದಿಂದ ಚೆಯ್ಯಂಡಾಣೆವರೆಗಿನ ಆರು ಕಿಲೋಮೀಟರ್ ರಸ್ತೆ ಸಂಪೂರ್ಣ ಹದಗೆಟ್ಟು ವಾಹನ ಸವಾರರು ಸಂಚರಿಸಲು ಹರಸಾಹಸ ಪಡ್ತಾ ಇದ್ದು, ರಸ್ತೆಯನ್ನು ದುರಸ್ತಿಪಡಿಸುವ ಉದ್ದೇಶದಿಂದ ಗುಂಡಿ ಮುಚ್ಚುವ ಕಾಮಗಾರಿ ಪ್ರಯತ್ನ ನಡೀತಾ ಇದ್ದು, ಸಂಪೂರ್ಣ ಕಾಮಗಾರಿ ಮಾಡಿ ಸುಗಮ ಸಂಚಾರಕ್ಕೆ ವ್ಯವಸ್ಥೆ ಕಲ್ಪಿಸಬೇಕೆಂದು ಗ್ರಾಮಸ್ಥರು ಒತ್ತಾಯಿಸಿದ್ದಾರೆ. ರಸ್ತೆಯಲ್ಲಿ ಗುಂಡಿ ಮುಚ್ಚುವ ಕಾಮಗಾರಿ ನಡೀತಾ ಇರುವ ಬಗ್ಗೆ ಸುದ್ದಿ ತಿಳಿದ ಈ ವ್ಯಾಪ್ತಿಯ ಗ್ರಾಮಸ್ಥರು ಕರಡ ಪ್ರಾಥಮಿಕ ಶಾಲಾ ಮೈದಾನದ ಸಭಾಂಗಣದಲ್ಲಿ ತುರ್ತು ಸಭೆಯನ್ನ ಕರೆದು ಗುಂಡಿ ಮುಚ್ಚುವ ಪ್ರಯತ್ನ ಮಾಡದೆ ಸಂಬಂಧಪಟ್ಟ ಇಲಾಖೆಯವರು ಸಂಪೂರ್ಣ ರಸ್ತೆ ಕಾಮಗಾರಿ ಮಾಡಬೇಕೆಂದು ಒತ್ತಾಯಿಸಿದರು. ಜನವರಿ ಹದಿನೈದರ ಮುಂಚಿತವಾಗಿ ಕಡಂಗದಿಂದ ಚೆಯ್ಯಂಡಾಣೆವರೆಗೆ ರಸ್ತೆ ಪೂರ್ಣ ದುರಸ್ತಿಪಡಿಸಬೇಕು, ತಪ್ಪಿದಲ್ಲಿ ಉಗ್ರ ಹೋರಾಟ ನಡೆಸಿ ಪ್ರತಿಭಟನೆ ನಡೆಸಲಾಗುವುದೆಂದು ಎಚ್ಚರಿಕೆ ನೀಡಿದ್ದಾರೆ. ಸಭೆಯಲ್ಲಿ ಗ್ರಾಮಸ್ಥರಾದ ಪುಕ್ಕಳಂಡ್ರ ಧನೋಜ್, ನೆರಪಂಡ ಹರ್ಷ ಮಂದಣ್ಣ, ನಿವೃತ್ತ ಶಿಕ್ಷಕ ಬಿದ್ದಂಡ ರಾಜ ಉತ್ತಪ್ಪ ಮತ್ತಿತರ ಪ್ರಮುಖರು ಮಾತನಾಡಿ ರಸ್ತೆ ದುರಸ್ತಿಗೆ ಒತ್ತಾಯಿಸಿದರು. ಈ ಸಂದರ್ಭ ಗ್ರಾಮ ಪಂಚಾಯಿತಿ ಸದಸ್ಯ ಬೇಪಡಿಯಂಡ ವಿಲಿನ್, ಮಂಜುಳಾ ನೇತ್ರಾವತಿ, ಐತಿಚಂಡ ಭೀಮಯ್ಯ, ನಡಿಕೇರಿಯಂಡ ಸೋಮಯ್ಯ, ಬಟ್ಟಿಯಂಡ ಜಯರಾಮ್ ಮತ್ತಿತರ ಪ್ರಮುಖರು ಪಾಲ್ಗೊಂಡಿದ್ದರು. KODAGU CHANNEL news, Zakariya Napoklu.
ನಮ್ಮ ರಾಜ್ಯ ಹೆದ್ದಾರಿ ಚೆಯ್ಯಂಡಾಣೆಯಿಂದ ಕಡಗದವರೆಗಿನ ರಾಜ್ಯ ಹೆದ್ದಾರಿ ಸಂಪೂರ್ಣ ಕೆಟ್ಟು ಹೋಗಿದ್ದು, ಇವಾಗ ಈ ನಮ್ಮ ಜಿಲ್ಲಾಡಳಿತವು ನಮ್ಮ ಈ ರಸ್ತೆ ದುರಸ್ತಿ ಬೇಕಾಗಿ ಗುಂಡಿ ಮುಚ್ಚುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ನಮ್ಮದು ಒಂದು ಮನವಿ ಏನೆಂದರೆ, ಮಾನ್ಯ ಶಾಸಕರುಗಳಿಗೆ ಹಾಗೂ ನಮ್ಮ ಎಂ ಪಿ ಅವರಿಗೆ ಎಂ ಪಿ ಅವರಿಗೂ ಕೂಡ ಏನಂತ ಹೇಳಿದ್ರೆ, ನಮ್ಮ ಈ ರಾಜ್ಯ ಹೆದ್ದಾರಿ ಬೆಂಗಳೂರು ಟು ಭಾಗಮಂಡಲದವರೆಗೆ ಹೋಗುವಂಥದ್ದು ಹಾಗೂ ತಲಕಾವೇರಿ ಪುಣ್ಯ ತೀರ್ಥಕ್ಷೇತ್ರ ಯಾತ್ರಾರ್ಥಿಗಳು ಸುಮಾರು ಜನರು ಹೋಗ್ತಾ ಇರ್ತಾರೆ. ಹಾಗೆ ಇಗ್ಗುತಪ್ಪ ದೇವರ ಸನ್ನಿಧಿ ಇದೆ, ಹಾಗೆ ಇಲ್ಲಿ ಚೇಲವಾರ ಕಬ್ಬೆ ಹಿಲ್ಸ್ ಇದೆ. ಪ್ರವಾಸಿಗರು ಸಾಕಷ್ಟು ಮಂದಿ ಕೂಡ ಈ ದಾರಿಯಲ್ಲಿ ಹೋಗಬೇಕಾದ್ರೆ ಸುಮಾರು ಅಪಘಾತಗಳು ಆದಂಥ ಉದಾಹರಣೆಗಳು ಕೂಡ ಇದೆ. ಈ ರಸ್ತೆ ಹೇಗೆ ಇದೆ ಅಂತ ಹೇಳಿದ್ರೆ, ಒಂದು ಸಣ್ಣ ಮಕ್ಕಳು ಅಥವಾ ಮನುಷ್ಯರು ಕೂಡ ನಡ್ಕೊಂಡು ಹೋಗಲು ಕೂಡ ಯೋಗ್ಯವಾದಂಥ ಪರಿಸ್ಥಿತಿಯಲ್ಲಿದೆ. ಅದನ್ನು ಇವರು ಏನು ಮಾಡ್ತಿದ್ದಾರೆ, ಇವಾಗ ಗುಂಡಿ ಮುಚ್ಚುವಂಥ ಕಾರ್ಯಕ್ಕೆ ಇವತ್ತಿಂದ ಶುರು ಮಾಡಿದ್ದಾರೆ. ನಮಗೆ ಈ ಗುಂಡಿ ಮುಚ್ಚುವಂಥ ಕೆಲಸ ಅವಶ್ಯಕತೆ ಇಲ್ಲ. ಆದ್ದರಿಂದ ನಾವು ಮತ್ತೊಮ್ಮೆ ಕೂಡ ನಾವು ಮನವಿ ಮಾಡ್ಕೊಳ್ತಿದ್ದೀವಿ, ನಮಗೆ ಈ ಮುಂದಿನ ಜನವರಿ ಹದಿನೈದರ ಒಳಗಡೆಗೆ ಈ ನಮ್ಮ ಏನು ಕಡಂಗದಿಂದ ಚೈನಾಣಿಯವರೆಗಿನ ಈ ಮುಖ್ಯ ರಸ್ತೆಯನ್ನು ಫುಲ್ ಆಗಿ ಡಾಂಬರೀಕರಣ ಮಾಡಬೇಕು ಅಂತ ನಾವು ನಾವು ಸೇರಿದಂತೆ ಎಲ್ಲ ಗ್ರಾಮಸ್ಥರ ಒಂದು ಮನವಿಯಾಗಿರುತ್ತದೆ. ಇನ್ನೊಂದು, ಈ ರಸ್ತೆಯಿಂದ ನಮ್ಮ ಎಡ ಕಡಗದಿಂದ ಎಡಪಾಲ ಕೋಕೇರಿ ಹೋಗುವಂಥ ರಸ್ತೆಯಲ್ಲಿ ಇದು ಅನಾನುಕೂಲತೆ ಇರುವುದರಿಂದ ವಾಹನಗಳ ದಟ್ಟಣೆ ಆ ವಿಭಾಗ ಆ ಭಾಗದಲ್ಲಿ ಹೆಚ್ಚಾಗಿದೆ. ಡೈಲಿ ಒಂದು ಎರಡರಿಂದ ಮೂರು ಅಪ ಅಪಘಾತಗಳು ಆ ರಸ್ತೆಯಲ್ಲಿ ಆಗ್ತಾ ಇದ್ದಾವೆ. ಆದ್ದರಿಂದ ದಯವಿಟ್ಟು ನಮ್ಮ ಈ ಮನವಿಗೆ ಈ ಶಾಸಕರು ಒಗ್ಗಟ್ಟು ಹದಿನೈದನೇ ತಾರೀಕಿನ ಒಳಗಡೆ ಈ ಒಂದು ರಸ್ತೆಯನ್ನು ಸಂಪೂರ್ಣವಾಗಿ ನಮಗೆ ಡಾಮರೀಕರಣ ಮಾಡಲಿಕ್ಕೆ ಅನುವು ಮಾಡಿಕೊಡಬೇಕು. ಇಲ್ಲದೆ ಹೋದರೆ ನಾವು ಹದಿನೈದನೇ ತಾರೀಕಿನ ನಂತರ ಎಲ್ಲರ ಗಮನಕ್ಕೆ ತಂದು ನಾವು ಈ ಕರಡ ಗ್ರಾಮದಲ್ಲಿ ಅಹೋರಾತ್ರಿ ಧರಣಿ ಹಾಗೂ ರಸ್ತೆ ತಡೆ ಮಾಡಿ ನಾವು ಪ್ರತಿಭಟನೆ ಮಾಡ್ತೀವಿ ಅಂತ ಹೇಳ್ಕೊಂಡು ನಾವು ಎಲ್ಲರ ಪರವಾಗಿ ಕೇಳ್ಕೊಳ್ತಿದ್ದೇನೆ.
ವಾಹನಗಳನ್ನು ಯಾವ ಕಡೆ ಓಡಿಸೋದಂತೆ ಗೊತ್ತಾಗ್ತಾ ಇಲ್ಲ. ಕೆಲವು ಸಂದರ್ಭಗಳಲ್ಲಿ ನಾವು ಹೋಗ್ತಾ ಇದ್ದಾಗ ಎಡಬದಿಯಲ್ಲಿ ಎರಡು ವಾಹನ ಹೋಗ್ತಾ ಇದೆ, ಮನುಷ್ಯ ಮಧ್ಯದಲ್ಲಿ ನಡೆಯೋದು ಸಹ ಕಾಣ್ತಾ ಇದೆ. ಆವಾಗ ನಮ್ಮ ಈ ರಸ್ತೆ ಎಷ್ಟು ಹದಗೆಟ್ಟಿರಬಹುದು ಅಂತ ಹೇಳೋದು ಅರ್ಥ ಮಾಡಿಕೊಳ್ಬೇಕು. ಯಾಕೆಂದರೆ ಎಲ್ಲ ಕೊಡಗಿನಲ್ಲಿ ಎಲ್ಲ ರೋ ಹಾಳು ಹಾಳಾಗಿದೆ ರೋಡು ಕರೆಕ್ಟು, ಆದರೆ ನಮ್ಮಲ್ಲಿ ಇಲ್ಲಿದ್ದು ಪರಿಸ್ಥಿತಿ ಎಲ್ಲ ಯಾವ ವರ್ಷ ಕೇಳಿದರೂ ಸಹ ಅದು ಹಿಂದಕ್ಕೇ ಹೋಗ್ತಾ ಇದೆ. ಮಾಡ್ತೇವೆ ಮಾಡ್ತೇವೆ ಅಂತ ಹೇಳುವಾಗ ಮಳೆ ಹಿಡಿತದೆ. ಮಳೆ ಹಿಡಿದ ಆದ ಮೇಲೆ ಪುನಃ ಅದೇ ಸ ಒಂದಕ್ಕೆ ಎರಡು ಭಾಗದಷ್ಟು ನೀರು ಹೋಗಿ ಆ ರಸ್ತೆ ಕಾಣಿಸ ಕಾಣಿಸೋದಿಲ್ಲ ರಸ್ತೆ. ಅದೇ ಪ್ರಕಾರ ನಾವು ಹೇಳೋದು, ಯಾಕಂದರೆ ಕೆಲವು ಕೇಳಿದ ಕೇಳಿದಾಗ ಅವ್ರು ಹೇಳ್ತಾರೆ, ಇಲ್ಲ ನಾವು ಬೇಗ ಮಾಡ್ತೇವೆ ಮಾಡ್ತೇವೆ. ಮಾಡಬೇಕಾದ್ರೆ ಅಲ್ಲಿ ಇವಾಗ ಕಲ್ಲು ಅದು ಕರಗೋದಿಲ್ಲ, ಅದು ಹಾಳಾಗೋದಿಲ್ಲ, ಅದನ್ನ ಹಾಕಬೋದಿತ್ತಲ್ಲ ಇಷ್ಟರವರೆಗೆ ಬದಿಯಲ್ಲಿ ಜನರಿಗೆ ಅವಾಗ.
ಕಡಂಗದಿಂದ ಚೆಯ್ಯಂಡಾಣೆವರೆಗೆ ಇರುವ ಈ ಏನು ರಾಜ್ಯ ಹೆದ್ದಾರಿ ಇದೆ, ಅದರ ಸ್ಥಿತಿ ತುಂಬಾನೇ ಶೋಚನೀಯವಾಗಿದೆ. ಇದು ಕೇವಲ ಪ್ರವಾಸಿಗರಿಗೆ ಅಲ್ಲದೆ ಶಾಲಾ ಕಾಲೇಜುಗಳಿಗೆ ಹೋಗುವವರಿಗೆ, ಕೆಲಸಕ್ಕೆ ಹೋಗುವವರಿಗೆ, ವ್ಯವಸಾಯದಲ್ಲಿ ತೊಡಗಿರೋರಿಗೆ, ವ್ಯವಹಾರದಲ್ಲಿಯೂ ತೊಡಗಿರೋರಿಗೆ ತುಂಬಾ ಕಷ್ಟವಾಗುತ್ತದೆ. ಈ ಬಹುಶಃ ನಮ್ಮ ಈ ರಾಷ್ಟ್ರೀಯ ಹೆದ್ದಾರಿ ಅಂತ ಹೇಳಲಿಕ್ಕೂ ಕೂಡ ನಮಗೆ ನಾಚಿಕೆ ಆಗ್ತದೆ. ಇದು ಎಷ್ಟೋ ವರ್ಷದ ಹಿಂದೆ ಈ ಕೆಲಸ ಆಗಬೇಕಾಗಿತ್ತು. ಯಾಕೆ ಇದರ ಪ್ರತಿ ಇನ್ನೂ ಗಮನ ಹರಿಸಿಲ್ಲ ಅಂತ ಹೇಳುವಂಥದ್ದು ತುಂಬಾ ಬೇಸರದ ಸಂಗತಿ. ಆದರೂ ಶಾಸಕರು ಹಾಗೂ ಎಂ ಪಿಯಲ್ಲಿ ಪುನಃ ಒಂದು ಮನವಿ ಏನಪ್ಪಾ ಅಂತ ಹೇಳಿದ್ರೆ, ಹದಿನೈದನೇ ತಾರೀಕಿನ ಒಳಗಡೆ, ಜನವರಿ ಹದಿನೈದನೇ ತಾರೀಕಿನ ಒಳಗಡೆ ಇದರ ಡಾಂಬರೀಕರಣ ಮಾಡಿಕೊಡಬೇಕು. ಯಾಕೆಂದ್ರೆ ನೀವು ನೋಡಿದ ಹಾಗೆ ಇಲ್ಲಿ ಗುಂಡಿ ಮುಚ್ಚಲು ಕೂಡ ಇದರಲ್ಲಿ ಆಗ್ತಾ ಇಲ್ಲ. ಈಗಾಗಲೇ ಹಿಂದೆ ಎರಡು ಸಲ ಗುಂಡಿ ಮುಚ್ಚಲು ಪ್ರಯತ್ನಿಸಿ ಕೂಡ ಅದರ ಕಾರ್ಯ ಚೆನ್ನಾಗಿ ನಡೆದಿಲ್ಲ. ಆದ್ರಿಂದ ಜಯಂಡಾಣೆಯಿಂದ ಕಡಂಗನವರೆಗೆ ಇದನ್ನ ಡಾಂಬರೀಕರಣ ಮಾಡಿಕೊಡಬೇಕಾಗಿ ನಾವು ಪುನಃ ಎಲ್ಲರ ಎಲ್ಲ ಗ್ರಾಮಸ್ಥರ ಪರವಾಗಿ ನಾನು ವಿನಂತಿಸಿಕೊಳ್ಳುತ್ತೇನೆ.